Zee kannada ವಾಹಿನಿಯಲ್ಲಿ ಬ್ಯಾಕ್ ಟು ಬ್ಯಾಕ್ ಹೊಸ ಸೀರಿಯಲ್ಗಳ ಪ್ರೋಮೋಗಳು ನೋಡುಗರ ಗಮನವನ್ನು ಸೆಳೆಯುತ್ತಿವೆ. ಹೊಸ ಸೀರಿಯಲ್ ಆರಂಭವಾಗುತ್ತಿವೆ ಅಂದರೆ ಈಗ ಪ್ರಸ್ತುತವಾಗಿ ಪ್ರಸಾರ ಆಗುತ್ತಿರುವ ಯಾವುದಾದರೂ ಒಂದು ಸೀರಿಯಲ್ ಅಂತ್ಯವಾಗುತ್ತಿದೆ ಎಂಬಂತೆ ಅರ್ಥ. ತನ್ನ ಪ್ರೋಮೋ ಮೂಲಕವೇ ಕುತೂಹಲ ಮೂಡಿಸಿದ್ದ ಅಣ್ಣಯ್ಯ ಸೀರಿಯಲ್ ಯಾವಾಗ ಶುರು ಎಂದು ಕಾದು ಕುಳಿತಿದ್ದವರಿಗೆ ಕೊನೆಗೂ ಉತ್ತರ ನೀಡಿದೆ Zee kannada ವಾಹಿನಿ. ಅಣ್ಣಯ್ಯ ಸೀರಿಯಲ್ನ ಆರಂಭಕ್ಕೆ ದಿನಾಂಕ ಹಾಗೂ ಸಮಯ ನಿಗದಿಯಾಗಿದೆ. ಬಹು ತಾರಾಗಣದ ಮತ್ತು ತಂಗಿಯರ ಪ್ರೀತಿಯ ಅಣ್ಣನ ಕತೆ ಹೇಳಲು ಅಣ್ಣಯ್ಯ ಸೀರಿಯಲ್ ಪ್ರಸಾರ ಆರಂಭಿಸಲಿದೆ. ನಾಲ್ವರು ತಂಗಿಯರ ಮುದ್ದಿನ ಅಣ್ಣ ಶಿವ. ತಂಗಿಯರ ಪಾಲಿಗೆ ಅವನೇ ಶ್ರೀರಕ್ಷೆ. ತನ್ನ ತಂಗಿಯರ ಮೇಲೆ ಕೆಟ್ಟವರ ಕಣ್ಣು ಬೀಳದಂತೆ ಅವನು
ಕಾಪಾಡುವ ಶಿವನ ಕಥೆ ಇದು.
ಕಳೆದ ವರ್ಷವೇ ಗಟ್ಟಿಮೇಳ ಸೀರಿಯಲ್ ಮುಕ್ತಾಯವಾಗಿತ್ತು. ಈ ಧಾರಾವಾಹಿಯ ನಾಯಕಿ ನಿಶಾ ರವಿಕೃಷ್ಣನ್ ಇದೀಗ ಅಣ್ಣಯ್ಯ ಸೀರಿಯಲ್ನ ಮೂಲಕ ಮತ್ತೆ ಆಗಮಿಸುತ್ತಿದ್ದಾರೆ. ಕಿರುತೆರೆಯಲ್ಲಿ ತಮ್ಮದೇ ಆದ ಅಪಾರ ಅಭಿಮಾನಿಗಳನ್ನು ಹೊಂದಿರುವ ನಿಶಾ, ಅಣ್ಣಯ್ಯ ಧಾರಾವಾಹಿಯಲ್ಲಿ ಪಾರ್ವತಿಯ ಪಾತ್ರದಲ್ಲಿ ವೈದ್ಯೆಯಾಗಿ ಕಾಣಿಸಿಕೊಂಡಿದ್ದಾರೆ. ಸದ್ಯ ಟಿಆರ್ಪಿಯಲ್ಲಿ ಕನ್ನಡದ ನಂಬರ್ ಒನ್ ಧಾರಾವಾಹಿ ಎಂದರೆ ಅದು ಪುಟ್ಟಕ್ಕನ ಮಕ್ಕಳು. ಉಮಾಶ್ರೀ ಮುಖ್ಯ ಭೂಮಿಕೆಯಲ್ಲಿ ನಟಿಸುತ್ತಿರುವ ಈ ಸೀರಿಯಲ್ ಕಳೆದ 2.5 ವರ್ಷದಿಂದ ಮೊದಲ ಸ್ಥಾನದಲ್ಲಿಯೇ ಇದೆ. ಈ ಸೀರಿಯಲ್ ರಾತ್ರಿ 7:30ಕ್ಕೆ ಪ್ರಸಾರವಾಗುತ್ತಿದೆ. ಆದರೆ ಇದೀಗ ಅದೇ 7:30ರ ಸಮಯಕ್ಕೆ ಹೊಸ ಸೀರಿಯಲ್ ಅಣ್ಣಯ್ಯ ಬರಲಿದೆ ಎಂಬ ಮಾಹಿತಿ ಸಿಗುತ್ತಿದೆ. ಹಾಗಾದರೆ ಪುಟ್ಟಕ್ಕನ ಸೀರಿಯಲ್ ಅಂತ್ಯವಾಗುತ್ತಾ ಎಂಬ ಪ್ರಶ್ನೆ ಎಲ್ಲರನ್ನೂ ಕಾಡುತ್ತಿದೆ. ಆದರೆ ವಾಹಿನಿ ಇದರ ಬಗ್ಗೆ ಯಾವುದೇ ರೀತಿಯ ಸೂಚನೆಯನ್ನು ನೀಡಿಲ್ಲ. ಆಗಸ್ಟ್ 12ರಿಂದ ರಾತ್ರಿ 7:30ರ ಸಮಯಕ್ಕೆ ಅಣ್ಣಯ್ಯ ಸೀರಿಯಲ್ ಶುರುವಾಗಲಿದೆ ಎಂಬ ಮಾಹಿತಿಯನ್ನು Zee kannada ವಾಹಿನಿ ಹಂಚಿಕೊಂಡಿದೆ.